أعوذ بالله من الشيطان الرجيم. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد، بلغ العلا بكماله، كشف الدجى بجماله، حسنت جميع خصاله، صلوا عليه وآله. ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಪ್ರಿಯ ಉಮ್ಮ ಆಮೀನಾ ಬೀವಿ ರದಿಯಲ್ಲಾಹು ಅನ್ಹಾ ಅಬವಾ ಅನ್ನುವ ಸ್ಥಳದಲ್ಲಿ ವಫಾತಾದರು. ಅಲ್ಲಿಂದ ಉಮ್ಮು ಐಮನ್ ಆ ಮಗುವನ್ನ ಎತ್ತಿ ಮಕ್ಕಾಗೆ ಮರಳಿ ಬಂದರು. ಮಕ್ಕಾಗೆ ಬಂದ ನಂತರ ಈ ಯತೀಮಾದ ಮಗುವನ್ನು ಅಬ್ದುಲ್ ಮುತ್ತಲಿಬ್ ಅನ್ನುವ ಅವರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳ ಅಜ್ಜ, ಆ ಅಜ್ಜ ಅವರ ಪೋಷಣೆಯಲ್ಲೇ ಬೆಳವಣಿಗೆಯನ್ನು ಕಂಡರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು. ಹೀಗೆ ಆ ಪೋಷಣೆಯಲ್ಲೇ ಎರಡು ವರ್ಷ ಮುಗಿದಾಗ, ಅಂದರೆ ನೂರ ನಲವತ್ತನೇ ಪ್ರಾಯದಲ್ಲಿ ಅಬ್ದುಲ್ ಮುತ್ತಲಿಬ್ ಈ ಜಗತ್ತಿನಿಂದ ವಿದಾಯ ಕೋರಿದರು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಎಂಟು ವರ್ಷ ವಯಸ್ಸು. ಅಬ್ದುಲ್ ಮುತ್ತಲಿಬರ ನಂತರ ಅಬೂ ತಾಲಿಬರು ಕೈಗೆತ್ತಿಕೊಂಡರು. ಅಬೂ ತಾಲಿಬರು ಎಲ್ಲ ವಿಚಾರಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಎಲ್ಲ ನೆಲೆಯಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆರೈಕೆಯಲ್ಲಿ ತೊಡಗಿಕೊಂಡರು. ಅವರ ಮನೆಯಲ್ಲೇ ಎಲ್ಲವೂ ನಡೆಯುತ್ತಾ ಇತ್ತು. ಹೀಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಹನ್ನೆರಡು ವರ್ಷ ಇದ್ದಾಗ, ಅವರ ಹನ್ನೆರಡನೇ ವರ್ಷದಲ್ಲಿ ಶಾಮ್ಗೆ ಪ್ರಾಯ ಶಾಮ್ಗೆ ಒಂದು ಯಾತ್ರೆಯನ್ನು ಹೊರಟರು ಅಬೂ ತಾಲಿಬರು. ಅಬೂ ತಾಲಿಬರು ಅಷ್ಟೇನು ಉತ್ತಮನಾದ ಸಂಪನ್ನನಾಗಿರಲಿಲ್ಲ, ಒಬ್ಬ ವ್ಯಾಪಾರಸ್ಥನಾಗಿದ್ದರು. ಅಬ್ದುಲ್ ಮುತ್ತಲಿಬ್ ಅವರಿಗೆ ಈ ಮಗುವನ್ನ ಬಿಟ್ಟಗಲದ ಸಂಬಂಧ ಇತ್ತು. ಹಾಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಶಾಮ್ಗೆ ಹೊರಡುವಾಗ, ಶಾಮ್ಗೆ ವ್ಯಾಪಾರಕ್ಕಾಗಿ ಹೊರಡುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರನ್ನು ಜೊತೆಯಾಗಿ ಹೊರಟರು. ಅಲ್ಲಿ ಬಹೀರಾ ಅನ್ನುವ ಒಬ್ಬ ಪುರೋಹಿತನನ್ನ ಭೇಟಿಯಾದರು, ಒಬ್ಬ ಕ್ರೈಸ್ತ ಪುರೋಹಿತ ಬಹೀರಾ ಅನ್ನುವಂತಹದ್ದು. ಆ ಬಹೀರಾ ಮತ್ತು ಈ ಮಗುವಿನ ಎಡೆಯಲ್ಲಿ ಮಾತುಕತೆಗಳು ನಡೆಯಿತು. ಮಾತುಕತೆಗಳು ನಡೆದಾಗ ಬಹೀರಾ ಹೇಳಿದ್ದು, ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಬಗ್ಗೆ ಅವರ ಗ್ರಂಥಗಳಲ್ಲಿ, ಅವರ ಪೂರ್ವಿಕ ಗ್ರಂಥಗಳಲ್ಲಿ ಓದಿ ಪರಿಚಯ ಇರುವಂತಹ ಒಬ್ಬ ವಿದ್ವಾಂಸನಾಗಿದ್ದರು ಬಹೀರಾ, ಬಹೀರಾ ಅನ್ನುವಂತಹ ಪುರೋಹಿತ. ಆ ಬಹೀರಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಕುರಿತಾಗಿ ಆ ತಿಳಿದುಕೊಂಡದ್ದು ಮಾತ್ರವಲ್ಲ, ಅಬೂ ತಾಲಿಬರಿಗೆ ಹೇಳಿದರು, ಇವರೊಬ್ಬ ಪ್ರವಾದಿಯಾಗಲಿರುವಂತಹ ಒಬ್ಬ ವ್ಯಕ್ತಿಯಾಗಿರುವರು, ಆದ್ದರಿಂದ ಇವರನ್ನ ನೀವು ಸಂರಕ್ಷಿಸಿಡಬೇಕು, ಇವರನ್ನ ನೀವು ಇತರರಿಂದ ಸಂರಕ್ಷಣೆ ಮಾಡಬೇಕು, ಯಹೂದಿಗಳಿಂದ ಇವರನ್ನ ನೀವು ಜಾಗೃತರಾಗಿರಬೇಕು ಅನ್ನುವಂತಹ ಒಂದು ಉಪದೇಶವನ್ನ ನೀಡಿ ಅಲ್ಲಿಂದ ಕಳಿಸ್ತಾರೆ. ಅಲ್ಲಿಂದ ಒಳ್ಳೆಯ ಲಾಭವನ್ನು ಪಡೆದು ಮರಳಿ ಬರ್ತಾರೆ. ಅದೇ ರೀತಿ ಆ ಊರಲ್ಲಿ ಬಂದಾಗ ಊರಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತಮ ಗುಣನಡತೆಯುಳ್ಳ, ಸ್ವಭಾವಶೀಲತೆಯುಳ್ಳ, ವಿಶ್ವಾಸಾರ್ಹತೆಯನ್ನ ಪಡೆಯುವಂತಹ ಒಬ್ಬ ವ್ಯಕ್ತಿಯಾಗಿ ಇಡೀ ಮಕ್ಕಾದಲ್ಲಿ ಜನಜನಿತವಾಗಿ ಬೆಳೀತಾ ಬರ್ತಾ ಇದ್ರು. ಇತರ ಮಕ್ಕಳಿಗಿಂತ, ಇತರ ಏನು ವ್ಯಕ್ತಿಗಳಿಗಿಂತ ವಿಭಿನ್ನವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಲಜ್ಜೆಯುಳ್ಳ, ಸಹನಶೀಲೆಯುಳ್ಳ ಸಹನಶೀಲತೆಯುಳ್ಳ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಮಾರ್ಪಾಡುಗೊಳ್ಳುತ್ತಲೇ ಹೋದರು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರನ್ನ ಎಲ್ಲರೂ ಬಹಳ ತದೇಕ ಚಿತ್ತದಿಂದ ಮುದ್ದು ಮಾಡ್ತಾ ಇದ್ರು, ಎಲ್ಲ ರೀತಿಯ ಆರೈಕೆಗಳನ್ನ ಮಾಡ್ತಾ ಇದ್ರು. ಹುವೈಲಿದನ ಮಕ್ಕಾದಲ್ಲಿದ್ದ ಸಂಪನ್ನನಾಗಿದ್ದ ಹುವೈಲಿದ್, ಆ ಹುವೈಲಿದನ ಪುತ್ರಿ ಖದೀಜಾ, ಆ ಖದೀಜಾ ಅನ್ನುವರು ಆಗಿನ ದೊಡ್ಡ ವ್ಯಾಪಾರಸ್ಥರಾಗಿದ್ದರು, ವ್ಯಾಪಾರ ಕುಟುಂಬದಿಂದ ಹಿನ್ನೆಲೆಯುಳ್ಳವರಾಗಿದ್ದರು. ಅವರಿಗೂ ಕೂಡ ಈ ಮಗುವಿನ ಕುರಿತಾಗಿ, ಈ ಬಾಲಕನ ಕುರಿತಾಗಿರುವ ವಿಚಾರಗಳು ಆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ, ಆಗ ಅವರು ಇಸ್ಲಾಂ ಆಗಿರಲಿಲ್ಲ. ಆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ವಿಷಯವನ್ನ ತಟ್ಟಾಗುತ್ತೆ, ಆಕರ್ಷಿತರಾಗ್ತಾರೆ. ಅದೇ ರೀತಿ ದೊಡ್ಡ ವ್ಯಾಪಾರಗಳನ್ನ, ಈ ವಹಿವಾಟುಗಳಲ್ಲಿ ವ್ಯಾಪಾರಗಳಲ್ಲಿ ದೊಡ್ಡ ಲಾಭವನ್ನ ಈ ಈ ಮಗು, ಈ ಬಾಲಕ ಆ ಸಂಪಾದಿಸುತ್ತಾನೆ ಅನ್ನುವಂತಹ ವಿಶ್ವಾಸತೆ ವಿಶ್ವಾಸದಿಂದಾಗಿ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಅವತ್ತು ಅಬು ತಾಲಿಬ್ರಲ್ಲಿ ಕೇಳಿಕೊಂಡ್ರು. ಅಬು ತಾಲಿಬ್ರಲ್ಲಿ ಕೇಳಿಕೊಂಡಾಗ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ತಂಗಳರು ಕೂಡ ಅದಕ್ಕೊಪ್ಪಿ ನಂತರದ ಎರಡನೇ ಶಾಮ್ ಯಾತ್ರೆಗೆ ಹೊರಟರು. ಶಾಮ್ ಯಾತ್ರೆಗೆ ಹೊರಟಾಗ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಅವರ ದಾಸರಾಗಿದ್ದ ಮೈಸರ ತನ್ನುವರ ಜೊತೆಗೆ ಹೊರಟರು. ಅಲ್ಲಿ ನಸ್ತೂರ ಅನ್ನುವಂತಹ ಒಬ್ಬ ಪುರೋಹಿತನನ್ನು ಭೇಟಿಯಾಯಿತು. ಆ ನಸ್ತೂರವು ಕೂಡ, ನಸ್ತೂರ ಈ ಬಗ್ಗೆ ಆ ಮಾತುಕತೆಗಳು ನಡೆಯಿತು. ಮಾತುಕತೆ ನಡೆದಾಗ ಇದು ಯಾರು ಅಂತ ಕೇಳಿ ಕೇಳಲಾಯಿತು. ಆಗ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎಲ್ಲ ರೀತಿಯಾದಂತಹ ವಿಶೇಷತೆಗಳನ್ನ ಪೂರ್ವಿಕ ಗ್ರಂಥಗಳಲ್ಲಿ ಬಹೀರನಂತೆ ಇವರು ಕೂಡ ಓದಿದ್ರು. ಇವರು ಕೂಡ ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿಶೇಷತೆಗಳ ಬಗ್ಗೆಯಲ್ಲಿ ಹೇಳಿಕೊಟ್ಟು ನಂತರ ಮರಳಿದ್ರು. ಇದೆಲ್ಲವನ್ನು ಕೂಡ ದಾಸನಾಗಿದ್ದ ಮೈಸರ್ ಗಮನಿಸ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮೂಲಕ ಭರ್ಜರಿ ಲಾಭದ ಮೂಲಕ ಆ ವ್ಯಾಪಾರ ಸಂಘ ಮರಳಿ ಮಕ್ಕಾಗೆ ಬಂತು. ಖದೀಜಾ ಬೀವಿ ರದಿಯಲ್ಲಾಹು ಅನ್ನರವರಿಗೆ ಬಹಳ ಇಷ್ಟವಾಯಿತು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಪ್ಪತ್ತೈದು ವರ್ಷದ ಒಳ್ಳೆ ಚುರುಚುರುಕಿನ ಬಾಲಕನಾಗಿದ್ರು, ಯುವಕನಾಗಿದ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ, ಆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಇದರಿಂದ ಪ್ರೇರಿತನಾಗಿ, ಆ ಪ್ರೇರಿತಳಾಗಿ, ಅದೇ ರೀತಿ ಆಕರ್ಷಿತಳಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ವಿವಾಹ ಮಾಡಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನ ಪ್ರಕಟ ಮಾಡ್ತಾರೆ. ಈ ಇಚ್ಛೆಯನ್ನ ಪ್ರಕಟ ಮಾಡಿದ ಆ ವೇಳೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ವಿವಾಹಾಲೋಚನೆ ಮಾಡಿದ್ದು ಆ ಅಮ್ರ್ ಬಿನ್ ಅಸದ್ ಅನ್ನುವವರಾಗಿದ್ದರು. ಆ ರೀತಿ ಆ ವಿವಾಹಾಲೋಚನೆ ನಡೆದು ಇದೆಲ್ಲವೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಾಯಿತು. ಇದಕ್ಕೂ ಮುಂಚೆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಎರಡು ಆ ಪತ್ನಿಯರನ್ನ ಹೊಂದಿದ್ರು. ಒಂದು ಅತೀಕ್ ಬಿನ್ ಆಬಿದ್, ಅವರಿಗೆ ಅಬ್ದುಲ್ಲಾ ಮತ್ತು ಹಿಂದ್ ಅನ್ನುವಂತಹ ಮಕ್ಕಳಿದ್ರು. ಅಬು ಹಾಲತನ್ನ ಮದುವೆಯಾಗಿದ್ರು, ಅದರ ಮೂಲಕ ಮೂರು ಮಕ್ಕಳಿದ್ರು. ಆದರೆ ಅವರ ನಂತರ ಪೈಗಂಬರ್ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವರಿಸಿದರು. ಆಗ ಪೈಗಂಬರ್ ಸಲ್ಲಲ್ಲಾಹು ಆಗ ಖದೀಜಾ ಬೀವಿ ಅವರಿಗೆ ನಲವತ್ತು ವರ್ಷ ಪ್ರಾಯವಾಗಿತ್ತು.
ಖದೀಜಾ ಬೀಬಿ ರದಿಯಲ್ಲಾಹು ಅನ್ಹಾ ಅವರ ಪಿತೃ ಸಹೋದರರಾಗಿದ್ದ ಅಮ್ರ್ ಬಿನ್ ಅಸದ್ ವಿವಾಹ ಆಲೋಚನವನ್ನು ನಡೆಸಿ ಅವರ ಮದುವೆಗೆ ಎಲ್ಲ ನೆಲೆಯಲ್ಲೂ ನೇತೃತ್ವವನ್ನು ಕೊಟ್ಟು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರನ್ನು ಖದೀಜಾ ಬೀಬಿ ರದಿಯಲ್ಲಾಹು ಅನ್ಹರವರಿಗೆ ಮದುವೆ ಮಾಡಿಕೊಟ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಮೂಲಕ ಸಂಪನ್ನೆಯಾದಂತಹ ಮಹಿಳೆಯನ್ನು ವರಿಸುವ ಮೂಲಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಒಂದು ಉತ್ತಮ ಉತ್ತಮ ಕುಟುಂಬದಿಂದ ಉತ್ತಮ ಹಿನ್ನೆಲೆಯಿಂದ ಬಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹರನ್ನ ವಿವಾಹಮಾಗುವ ಮೂಲಕ ಅದೊಂದು ದೊಡ್ಡ ಇಜ್ಜತನ್ನ ಆ ಮಕ್ಕಾದಲ್ಲೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ತಂದುಕೊಟ್ಟಿತು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬೆಳೀತಾ ಬರ್ತಾ ಇದ್ರು. ಅಲ್ ಅಮೀನ್, ಒಬ್ಬ ವಿಶ್ವಸ್ತ ಅನ್ನುವಂತಹ ನಾಮದಿಂದ ಆ ಊರವರೆಲ್ಲ ಕರೀತಾ ಇದ್ರು. ಹಾಗೆ ಮೂವತ್ತೈದನೇ ವರ್ಷ ಪ್ರಾಯವಾದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಮೂವತ್ತೈದನೇ ವರ್ಷ ಪ್ರಾಯವಾದಾಗ ಕಅಬಾದ ಪುನರ್ನಿರ್ಮಾಣ ಅಲ್ಲಿ ಸಂಭವಿಸುತ್ತೆ. ಕಅಬಾದ ಪುನರ್ನಿರ್ಮಾಣ ಅಂತ ಹೇಳಿದರೆ ಅದು ಪೈಗಂ ಕಾಲಗಳ ಕಾಲ ಆ ಒಂದೊಂದು ನೆಲೆಯಲ್ಲೂ ಕೂಡ ನಿರ್ಮಾಣಗಳನ್ನ ಮಾಡ್ತಾ, ಅಂದ್ರೆ ಈ ಜಗತ್ತು ಉತ್ಪತ್ತಿಯಾದ ಅಂದಿನಿಂದ ಯಾವಾಗ ಈ ಕಅಬಾ ಅನ್ನುವಂತಹ ಇದು ಪ್ರಾರಂಭವಾಗಿದೆಯೋ ಅಲ್ಲಿಂದ ಆ ಮಕ್ಕಾದ ನಿವಾಸಿಗಳೆಲ್ಲರೂ ಕೂಡ ಆ ಕಅಬಾವನ್ನ ಪುನರ್ನಿರ್ಮಾಣ ಮಾಡಿ ಮಾಡ್ತಾ ಬರ್ತಾ ಇದ್ರು. ಅದರ ಅವರ ಏನು ಆರ್ಥಿಕ ಸೌಕರ್ಯಕ್ಕನುಸಾರವಾಗಿ ಅವುಗಳನ್ನ ಮಾಡ್ತಾ ಇದ್ರು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೂವತ್ತೈದನೇ ಪ್ರಾಯದಲ್ಲಿ ಕಅಬಾ ಪುನರ್ನಿರ್ಮಾಣವಾಯಿತು. ಹಜರುಲ್ ಅಸ್ವದನ್ನ ಆ ಎತ್ತಿ ಇಡಬೇಕು, ಈಗ ಒಂದು ಜಾಗದಲ್ಲಿ ಇಡಬೇಕು, ಅದರ ಅದರೊಂದು ಒಂದು ಮೂಲೆಯಲ್ಲಿ ಇಡಬೇಕು. ಅದನ್ನ ಯಾರು ಇಡುವರು ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಅಬೂ ಉಮಯ್ಯತ್ ಅನ್ನುವಂತಹ ಒಬ್ಬರು ಇದ್ರು ಆ ಕುಲದಲ್ಲಿ. ಅವರ ಮಾರ್ಗಸೂಚಿಯಂತೆ ಯಾರು ಬನು ಶೈಬತ್ ಅನ್ನುವಂತಹ ಒಂದು ಬಾಗಿಲಿದೆ ಅಲ್ಲಿ, ಆ ಬನು ಶೈಬತ್ ಬಾಗಿಲಿನಲ್ಲಿ ಯಾರು ಪ್ರಥಮವಾಗಿ ಪ್ರವೇಶನ ಮಾಡ್ತಾರೋ ಅವರ ಅವರಾಗಿರಬಹುದು ಹಜರುಲ್ ಅಸ್ವದನ್ನ ಇಡಬೇಕು. ಯಾಕೆ ಹಜರುಲ್ ಅಸ್ವದ್ ಇಡಬೇಕನ್ನುವಂತಹ ಚರ್ಚೆ ಬಂತು ಹೇಳಿದರೆ, ಹಜರುಲ್ ಅಸ್ವದನ್ನ ಕುರಿತಾಗಿ ನಾವು ಕೇಳಿದ್ದೇವೆ, ಒಂದು ಸ್ವರ್ಗದಿಂದ ಬಂದಂತಹ ಕಲ್ಲು ಅಂತ ಕೇಳಿದ್ದೇವೆ. ಆ ಆ ಹಜರುಲ್ ಅಸ್ವದ್ಗೆ ಅದರದ್ದಾದ ಮಹತ್ವ ಇದೆ. ಇಡೀ ಅರಬ್ ಜನಾಂಗಗಳಲ್ಲಿ ವಿವಿಧ ಕುಲ ಗೋತ್ರಗಳೆಲ್ಲ ಇವೆ, ಯಾರು ನೇತೃತ್ವ ನೀಡುವರು ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಬರುತ್ತೆ. ಆಗ ಉಮಯ್ಯತರ ಅಬೂ ಉಮಯ್ಯತ್ ಅವರು ಹೇಳ್ತಾರೆ, ಹೇಳುವ ಪ್ರಕಾರ ಬನು ಶೈಬತ್ನ ಆ ಬಾಗಿಲಿನಿಂದ ಬಂದವರು ಸಯ್ಯದನ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಏನು ಬರ್ತಾರೆ. ಆ ಮೂಲಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದಕ್ಕೆ ನೇತೃತ್ವವನ್ನು ಕೊಡ್ತಾರೆ. ನೇತೃತ್ವವನ್ನು ಕೊಡುವಾಗ ಅವರ ಕೈಗಳಲ್ಲಿ ಎತ್ತಿ ಇಡದೆ ಅದೊಂದು ಹೊದಿಸಿ, ಒಂದು ಶಾಲನ್ನು ಹೊದಿಸಿ ಅದರ ನಡುವಿನಲ್ಲಿಟ್ಟು ಒಂದೊಂದು ತುದಿಯಲ್ಲೂ ಆ ಕುಲಗೋತ್ರಗಳ ನಾಯಕರುಗಳನ್ನು ಕರೆದು ಅವುಗಳನ್ನು ಹೆಕ್ಕಿ ಒಂದು ಐಕ್ಯತೆಯ ಸಮಗ್ರತೆಯ ಸಂದೇಶಗಳನ್ನು ಆ ಮೂಲಕ ಸಾರಿದಂತಹ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ವಿಭಿನ್ನ ವ್ಯಕ್ತಿಯಾಗಿ ಮಕ್ಕಾದಲ್ಲಿ ರೂಪುಗೊಂಡರು. ಪಕ್ವ, ಲಜ್ಜೆ, ಅದೇ ರೀತಿ ಸುಂದರನಾಗಿ ಉತ್ತಮನಾಗಿ ಬೆಳೀತಾ ಬಂದರು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಎಲ್ಲ ನೆಲೆಯಲ್ಲೂ ಕೂಡ ನಲವತ್ತನೇ ಪ್ರಾಯಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಲುಪುತ್ತಾರೆ. ನಲವತ್ತನೇ ಪ್ರಾಯ ಅನ್ನುವಂತಹದ್ದು ನಮಗೆ ಗೊತ್ತಿರುವಂತೆ ಆ ನಲವತ್ತನೇ ಪ್ರಾಯ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ನುಬುವತ್ ಲಭಿಸಿದಂತಹ ವರ್ಷ ಅನ್ನುವಂತಹ ಏನು ವಿಶೇಷತೆ ಆ ನಲವತ್ತನೇ ಇದೆ. ಈ ಹಿಜ್ರಾ ಅನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ನುಬುವತ್ ಲಭಿಸುವುದು ಅಂತ ಹೇಳಿದರೆ ಅಲ್ಲಾಹನ ದಿವ್ಯ ಸಂದೇಶಗಳನ್ನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಮ್ಮನ್ನ ನಾವು ನಬಿಗಳಾಗಿ ರಸೂಲ್ಗಳಾಗಿ ನಿಮ್ಮನ್ನ ನಿಯೋಗಿಸಿದ್ದೇವೆ, ನೀವು ಪ್ರಬೋಧನೆಗೆ ನೀವು ಧುಮುಕಿರಿ, ನೀವು ಪ್ರಬೋಧಿಸಿರಿ ಅನ್ನುವಂತಹ ಆ ಒಂದು ಆಜ್ಞೆ ಪೈಗ ಅಲ್ಲಾಹನ ದಿವ್ಯ ಸಂದೇಶಗಳ ಮೂಲಕ ಬಂದದ್ದು ನಲವತ್ತನೇ ಪ್ರಾಯದಲ್ಲಾಗಿತ್ತು. ಒಂದು ಒಂದು ಏನು ಹಗಲಿನಲ್ಲೋ ಅಥವಾ ಒಂದು ರಾತ್ರಿಯಲ್ಲೋ ಸಡನ್ ಆಗಿ ಬಂದದ್ದಲ್ಲ ಅನ್ನುವಂತಹದ್ದು ಚರಿತ್ರೆಗಾರರು ಮತ್ತು ಇಮಾಮರುಗಳು ಅದನ್ನು ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ ಹೇಳುತ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇತರರಿಗಿಂತ ವ್ಯತ್ಯ ವಿಭಿನ್ನವಾದ ಆ ಶೈಲಿಗಳಿತ್ತು, ಸ್ವಭಾವಗಳಿತ್ತು. ಅದರಂತೆಯೇ ಅವರಿಗೆ ದಿವ್ಯ ಸಂದೇಶಗಳು ಬರುವಂತಹ ಮುನ್ಸೂಚನೆಗಳು ಲಭ್ಯವಾಗ್ತಾ ಇದ್ವು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ರಮಲಾನ್ ಇಪ್ಪತ್ತೇಳು ಸೋಮವಾರದಂದು, ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಲವತ್ತು ವರ್ಷ ಆರು ತಿಂಗಳಾಗುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆ ನುಬುವತ್ ಅನ್ನುವಂತಹ ಮಹತ್ತರವಾದ ದಿವ್ಯ ಸಂದೇಶ ಹಿರಾ ಗುಹ ಹಿರಾ ಅನ್ನುವಂತಹ ಗುಹೆಯಲ್ಲಿ ಆ ಬಂತು. ಇದಕ್ಕೂ ಮುಂಚೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಿರಾ ಗುಹೆಗೆ ತಲುಪ್ತಾ ಇದ್ರು. ಅಲ್ಲಿ ಏಕಾಂತವಾಸದಲ್ಲಿದ್ದು ಅಲ್ಲಾಹನನ್ನು ನೆನೆಸ್ತಾ ಇದ್ರು, ದಿಕ್ರಗಳಲ್ಲಿ ಮುಳುಗ್ತಾ ಇದ್ರು. ಇದೆಲ್ಲ ಇದರ ವೇಳೆ ಇದರ ನಡುವಿನಲ್ಲಾಗಿತ್ತು. ಹಿರಾ ಗುಹೆಯಲ್ಲಿ ಒಂದು ದಿನ ರಮಲಾ ನಲವತ್ತು ವರ್ಷಗಳು ನಲವತ್ತು ವರ್ಷ ಆರು ತಿಂಗಳಾಗುವಾಗ ಸೋಮವಾರ ರಮಲಾನ್ ಇಪ್ಪತ್ತೇಳರಂದು ಆ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ ಬಂದು ಆ ಇಕ್ರ ಅನ್ನುವಂತಹ ಇದಾಗುತ್ತದೆ. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಮಾ ಅನ ಬಿಖಾರಿಇನ್, ನಾನು ಓದು ನನಗೆ ಓದಲು ಬರುತ್ತಿಲ್ಲ, ನಾನು ನಾನು ಹೇಗೆ ಓದಲಿ ಅನ್ನುವಂತಹ ಒಂದು ಏನಂತ. ಆಗ ಪೈಗಂ ಆಗ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ ಬಿಗಿ ತಪ್ಪಿಕೊಳ್ತಾರೆ. ನಂತರ ಕೇಳ್ತಾರೆ ಇಕ್ರ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪುನರಾವರ್ತನೆ ಮಾಡ್ತಾರೆ ಮಾ ಅನ ಬಿಖಾರಿಇನ್. ನಂತರವೂ ಕೂಡ ಬಿಗಿದಪ್ ಬಿಗಿದಪ್ಪುತ್ತಾರೆ. ಮೂರನೇ ಬಾರಿ ಇಕ್ರ ಅಂತ ಹೇಳ್ತಾರೆ. ಆಗಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾ ಅನ ಬಿಖಾರಿಇನ್ ಅಂತ ಹೇಳುವಾಗ ಆಗಲೂ ಕೂಡ ಬಿ ಬಿಗಿದಪ್ಪ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ ಬಿಗಿದಪ್ಪುತ್ತಾರೆ. ಮೂರನೇ ಬಾರಿ ಇಕ್ರ ಬಿಸ್ಮಿ ರಬ್ಬಿಕಲ್ಲದಿ ಖಲಕ್ ಖಲಕಲ್ ಇನ್ಸಾನ ಮಿನ್ ಅಲಕ್ ಅನ್ನುವಂತಹ ಐದು ಸೂಕ್ತಗಳನ್ನ ಅಲ್ಲಿ ಓದಿಕೊಟ್ಟು ಅದಕ್ಕೆ ಕೇಳಿಸ್ತಾರೆ. ಯಾರಿಗೆ? ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ಮೂಲಕ ಅಲ್ಲಾಹನ ದಿವ್ಯ ಸಂದೇಶ ಅಧಿಕೃತವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಲುಪ್ತಾ ಇದ್ವು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಎಲ್ಲ ಕಾಲಗಳಲ್ಲಿ ಹೇಳುವಂತ ಒಂದು ಹದೀಸ್ ಪ್ರಚಲಿತದಲ್ಲಿದೆ. ನಾನು ನಡೆದಾಡುವಾಗ ನನಗೆ ಸಲಾಂ ಹೇಳುತ್ತಿದ್ದ ಕಲ್ಲುಗಳಿದ್ವು, ಆ ಕಲ್ಲುಗಳನ್ನು ನಾನು ಬೇಕಾದರೆ ನಿಮಗೆ ಪರಿಚಯ ಮಾಡಿಕೊಡುತ್ತೇನೆ. ಸೊ ಇಂತಹ ಮುನ್ಸೂಚನೆಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊದಲೇ ಲಭ್ಯವಾಗ್ತಾ ಇದ್ವು. ಎಲ್ಲದರಲ್ಲೂ ವಿಶೇಷವಾಗಿ ನಿಲ್ತಾ ಇದ್ರು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಈ ಹಿರಾ ಗುಹೆಯಲ್ಲಿರುವ ಈ ಸಂಭವ ಕಳೆದ ನಂತರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರ್ತಾರೆ. ಬಂದು ಮನೆಯಲ್ಲಿ ಹೊದಿಕೆ ಹೊದ್ದು ಮಲಗ್ತಾರೆ. ಜಮ್ಮಿಲೂನಿ ಜಮ್ಮಿಲೂನಿ, ನನಗೆ ಹೊದಿಸಿರಿ ನನಗೆ ಹೊದಿಸಿರಿ ಎಂದು ಪೈಗಂಬರ್ ಸಲ್ಲಲ್ಲಾಹು. ಯಾಕಂತ ಹೇಳಿದರೆ ಅಲ್ಲಾಹನ ಆ ದಿವ್ಯ ಸಂದೇಶಗಳನ್ನ ಈ ಜನರೆಡೆಗೆ ತಲುಪಿಸಬೇಕು, ಅದರ ಸತ್ಯ ಸಂದೇಶಗಳನ್ನ ಸಾರಬೇಕನ್ನುವಂತಹ ಆ ಆ ಒಂದು ಮಹತ್ತರವಾದಂತಹ ಒಂದು ವಿಶೇಷತೆ, ಆ ಮಹತ್ತರವಾದಂತಹ ಜವಾಬ್ದಾರಿ ಹೆಗಲೇರಿಸಿಕೊಂಡ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಎಲ್ಲ ನೆಲೆಯಲ್ಲೂ ಕೂಡ ಆ ಒಂದು ಅದರ ಗೌರವವನ್ನು ಮನಗಂಡು, ಅದರ ಗಂಭೀರತೆಯನ್ನು ಮನಗೊಂಡು ಬಹಳ ಚಿಂತಾಮಗ್ನನಾಗಿದ್ರು, ಆ ಚಿಂತಾಮಗ್ನರಾಗಿ ಹೋಗಿದ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅವರ ಖದೀಜಾ ಬೀವಿ ರಲಿಯಲ್ಲಾಹು ಅನ್ರು ಹಾಗೆ ಹೇಳ್ತಾರೆ, ಯಾಕೆ ಪ್ರವಾದಿಯವರೇ ನೀವು ಯಾವತ್ತೂ ನೀವು ಬೇಸರಿಸುವ ಅಗತ್ಯ ಇಲ್ಲ, ನೀವು ಕುಟುಂಬಗಳನ್ನ ಸಂಬಂಧಗಳನ್ನ ಬೆಸೆಯುವವರು, ನೀವು ಇತರರ ನೋವುಗಳಿಗೆ ಸ್ಪಂದಿಸುವವರು, ಇತರರ ತೊಂದರೆಗಳಲ್ಲಿ ಭಾಗಿಯಾಗಿ ಅವರ ತೊಂದರೆಗಳನ್ನ ನೀಗಿಸುವವರು ನೀವು, ನಿಮ್ಮನ್ನು ಅಲ್ಲಾಹನು ಕೈ ಬಿಡಲ್ಲ ಅನ್ನುವಂತಹ ಮಹತ್ತರವಾದ ಸಂದೇಶ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ನೀಡುತ್ತಾರೆ. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಪತಿಯರಾದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆ ಆ ಮಾತುಗಳಲ್ಲಿಂದೆಲ್ಲ ಭರವಸೆ ಬರುತ್ತೆ. ಅದು ಮಾತ್ರವಲ್ಲ, ಖದೀಜಾ ಬೀವಿ ರದಿಯಲ್ಲಾಹು ಅನ್ರ ಪಿತೃ ಸಹೋದರನಾದ ಪಿತೃ ಸಹೋದರನ ಪುತ್ರನಾಗಿದ್ದ ವರಕತ್ ಬಿನ್ ನೌಫಲ್ ಆಗಿನ ಯಹೂದಿಗಳಲ್ಲಿ ದೊಡ್ಡ ವಿದ್ವಾಂಸನಾಗಿದ್ದರು. ಆ ವರಕತ್ ಬಿನ್ ನೌಫಲ್ನ ಬಳಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನ ಕೊಂಡು ಹೋಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎಲ್ಲ ಹಿರಾಗುಹೆಯಲ್ಲಿ ಘಟಿಸಿದಂತಹ ವಿಚಾರಗಳನ್ನ, ಆ ಇನ್ಸಿಡೆಂಟ್ಗಳನ್ನ ವಿವರಿಸುವಾಗ ವರಕತ್ ಬಿನ್ ನೌಫಲ್ ಹೇಳ್ತಾರೆ, ಇದು ನಾಮೂಸ್, ನಾನು ಓದಿದಂತಹ ಮೂಸಾ ನಬಿ ಅಲಿಹಿ ಸಲಾತು ವಸ್ಸಲಾಮರಿಗೆ ಬಂದ ನಾಮೂಸ್ ಅನ್ನುವಂತಹ ನಾಮದಿಂದ ಜಿಬ್ರೀಲ್ ಅಲಿಹಿ ಸಲಾತು ವಸ್ಸಲಾಮರನ್ನ ಕರೀತಾರೆ. ಮಾತ್ರವಲ್ಲ, ಅವರು ಹೇಳ್ತಾರೆ, ನಿಮ್ಮನ್ನ ಈ ಊರಿನಿಂದ ಹೊರಗಾಕ ಹೊರಗಾಕಲಿದೆ, ನಿಮ್ಮನ್ನ ನೀವು ತುಂಬಾ ತೊಂದರೆಗಳನ್ನ ಅನುಭವಿಸ ಇದ್ದೀರಿ, ನೀವು ನಿಮ್ಮನ್ನ ಈ ಊರಿನಿಂದ ಗಡಿಪಾರು ಮಾಡಲಾಗುತ್ತೆ ಅಂತ ಹೇಳಿದಾಗ ಅವ ಮುಖ್ರಿಜಯ್ಯ ಹೈ ಮುಖ್ರಿಜಯ್ಯ ನನ್ನನ್ನ ಹೊರಗೆ ದಬ್ಬುತ್ತಾರೆ ಎಂದು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ವೇಳೆಯಲ್ಲಿ ಕೇಳುತ್ತಾರೆ. ಹೌದು ಅಂತ ಹೇಳಿ ಮಾತ್ರವಲ್ಲ, ವರಕತ್ ಬಿನ್ ನೌಫಲ್ ಹೇಳ್ತಾರೆ, ನಾನು ಏನಾದರೂ ಒಂದು ವೇಳೆ ಆ ಸಂದರ್ಭಗಳಲ್ಲಿ ಜೀವ ಬದುಕುಳಿದಿದ್ರೆ ನಾನು ನಿಮ್ಮನ್ನ ಪಾರು ಮಾಡ್ತಿದ್ದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಧೈರ್ಯ ತುಂಬುತ್ತಾರೆ. ಕದ ಕಳೆದ ನಂತರ ವರಕತ್ ಬಿನ್ ನೌಫಲ್ ಈ ಜಗತ್ತಿನಿಂದ ವಿದಾಯ ಕೊಡುತ್ತಾರೆ. ಅದೇ ರೀತಿ ನಲವತ್ತು ದಿನಗಳ ಕಾಲ, ಅದಾದ ಬಳಿಕ ನಲವತ್ತು ದಿನಗಳ ಕಾಲ ವಹಿ ಬಂದಿಲ್ಲ, ದಿವ್ಯ ಸಂದೇಶಗಳು ಬರ್ತಾ ಇರಲಿಲ್ಲ. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭಯ ಬಿದ್ದರು. ಏಕೆ ಎಲ್ಲ ವಹಿಗಳು ಏನು ತಟಸ್ಥಗೊಳ್ಳುವ ಒಂದು ಭಯ ಬಿದ್ದಾಗ ಆಕಾಶದಲ್ಲಿ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರನ್ನು ಒಮ್ಮೆ ಕಂಡ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆಗ್ಲೂ ಆ ಮುಂದು ಮುಂದೆ ಇದ್ದಂತಹ ಅದೇ ಒಂದು ಅವಸ್ಥೆಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮರಳಿದರು. ಮನೆಗೆ ಹೋಗಿ ಹೊದಿ ಹೊದಿಕೆ ಹೊದ್ದು ಮಲಗಿ ಮಲಗಿದ್ರು. ಮಲಗಿ ಆಗ ಮುದ್ದಸಿರ್ ಅನ್ನುವಂತಹ ಸೂರತ್ ಇದೆ, ಯಾ ಅಯ್ಯುಹಲ್ ಮುದ್ದಸಿರ್ ಕುಂ ಫಅಂದಿರ್ ವರಬ್ಬುಕ ಫಕಬ್ಬಿರ್ ಅನ್ನುವಂತಹ ಏಳು ಸೂಕ್ತಗಳು ಆಗ ಅವತೀರ್ಣಗೊಂಡವು.
ಮಕ್ಕಾದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇದೆಲ್ಲವನ್ನ, ಈ ಜವಾಬ್ದಾರಿಗಳನ್ನು ಹೆಗಲೇರಿಸಿಕೊಂಡು ಪವಿತ್ರವಾದ ಪ್ರಬೋಧನೆಗಳಲ್ಲಿ ತೊಡಗಿಕೊಳ್ತಾರೆ. ಹಾಗೆ ಮಕ್ಕಾದಲ್ಲಿ ಪವಿತ್ರ ಇಸ್ಲಾಂನ ಸಂದೇಶಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೂಲಕ ಪ್ರಚಲಿತಕ್ಕೆ ಬಂದವು. ಹಂತ ಹಂತವಾಗಿ ಕೆಲವು ಕೇಳಿದ ಜನರೆಲ್ಲವೂ ಇಸ್ಲಾಂ ಸ್ವೀಕರಿಸಲು ಮುಂದಾಗಲು ಶುರುವಿಟ್ರು.